ಇನ್ನು ಬಿಗ್ ಬಾಸ್ನಲ್ಲಿ ದೆವ್ವ ನೋಡಿ ಈಗ ಕುಸಿದು ಬಿದ್ದಿದ್ದಾರೆ ರಕ್ಷಿತಾ ಅವರು ಅಂತ ಹೇಳ್ಬೋದು. ಹೌದು, ರಕ್ಷಿತಾನ ದೆವ್ವ ಅಂತ ಹೇಳಿ ಪಟ್ಟ ಕಟ್ಟುವಂಥ ಅಶ್ವಿನಿ ಪ್ರಯತ್ನ ತುಂಬಾ ಜೋರಾಗಿ ನಡೀತದೆ. ಯಾಕೆ ಅಂದರೆ ಅಶ್ವಿನಿ ಮತ್ತು ಜಾನು ಇಬ್ಬರು ಸೇರ್ಕೊಂಡು ದೆವ್ವ ಇದೆ, ರಕ್ಷಿತಗೆ ದೆವ್ವ ಬಂದಿದೆ ಅಂತ ಹೇಳಿ ಅಶ್ವಿನಿ ಬಗ್ಗೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಮಾಡುವಂಥ ಪ್ರಯತ್ನವನ್ನು ಇವರಿಬ್ಬರು ಮಾಡ್ತಿದ್ದಾರೆ. ಇವರಿಬ್ಬರು ಮಾಡಿದ್ರೆ ಚಿಲ್ಲರೆ ಕೆಲಸ ಜನಕ್ಕೆ ಗೊತ್ತಾಗ್ತದೆ. ಆದರೆ ರಕ್ಷಿತಾ ನನಗೇನೂ ಆಗಿಲ್ಲ, ಯಾತಕ್ಕೆ ಈ ಥರ ಎಲ್ಲ ಹಿಂಸೆ ಕೊಡ್ತಿದ್ದಾರೆ, ಅದಕ್ಕೆ ಆಕೆ ಜೊತೆ ಯಾರೂ ಮಾತಾಡಬೇಡಿ ಅಂತ ಹೇಳಿ ಈಗೇನೋ ಒಂದು ಝೋನ್ ಕ್ರಿಯೇಟ್ ಮಾಡುವಂಥ ಪ್ರಯತ್ನವನ್ನು ಪಟ್ಟು ತದನಂತರ ಮಧ್ಯರಾತ್ರಿಲಿ ಗೆಜ್ಜೆ ಶಬ್ದವನ್ನು ಮಾಡಿ ಜಾನ್ವಿ ಮತ್ತು ಅಶ್ವಿನಿ ಇಬ್ಬರು ಸೇರಿ ಗೆಜ್ಜೆ ಶಬ್ದವನ್ನು ಮಾಡಿ ದೆವ್ವ ಇದೆ ಅನ್ನೋ ಥರ, ಅಂದರೆ ರಕ್ಷಿತಾ ಮೇಲೆ ಯಾವುದೋ ದೆವ್ವ ಬಂದಿದೆ, ಆ ದೆವ್ವ ಹಿಂಗೆ ಆಡಿಸ್ತಾ ಇದೆ ಅನ್ನೋ ರೀತಿಲಿ ತೋರಿಸುವಂಥ ಪ್ರಯತ್ನವನ್ನು ತುಂಬಾ ಅದ್ಭುತವಾಗಿ ಮಾಡ್ತಿದ್ದಾರೆ ಇಬ್ಬರು ಸೇರ್ಕೊಂಡು ಅಂತಲೇ ಹೇಳ್ಬೋದು. ಸದ್ಯ ಇದನ್ನೆಲ್ಲ ಕೇಳಿಸ್ಕೊಂಡು ಮನೆ ಮಂದಿ ಶಾಕ್ ಆಗಿ ಒಳಗಾಗಿ ಎದುರ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಆ ಗೆಜ್ಜೆ ಎಲ್ಲಿಂದ ಬಂದಿದೆ ಎಂಬುದನ್ನು ಸದ್ಯ ತೆಗೆದುಕೊಂಡು ಬಂದು ಈಗ ತೋರಿಸ್ತಿದ್ದಾಳೆ. ಗಿಲ್ಲಿ ಬಳಿ ಹೇಳ್ಕೊಳ್ತಿದ್ದಾಳೆ, ನೋಡಿ ಇದೇ ಗೆಜ್ಜೆ ಹೇಳ್ಕೊಂಡು ನನ್ನ ಮೇಲೆ ದೆವ್ವ ಇದೆ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇರೋಂಥ ಕೆಲಸವನ್ನು ಮಾಡ್ತಿದ್ದಾರೆ. ಯಾಕೆ ಇಷ್ಟು ಕೆಟ್ಟ ಮನಸ್ಥಿತಿಗೆ ಇವ್ರು ಬಂದಿದ್ದಾರೆ ನಂಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಜೋರಾಗಿ ಹೇಳ್ಕೊಂಡು ಕಣ್ಣೀರು ಕೂಡ ಹಾಕ್ತಿದ್ದಾರೆ ರಕ್ಷಿತಾ ಅವರು. ಆಗ ನೀವೇ.